ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ AI ಟೂಲ್ಸ್ಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ? How do artificial intelligence AI tools work?
ChatGPT, Meta, Gemini ಮುಂತಾದ ಜನರೇಟಿವ್ AI tools ನಮ್ಮ ಪ್ರಶ್ನೆಗಳಿಗೆ ಕ್ಷಣಾರ್ಧದಲ್ಲಿ ಉತ್ತರಗಳನ್ನು ಹುಡುಕುತ್ತವೆ. ಆದರೆ ಹೇಗೆ? ಅವುಗಳಿಗೆ ಮೊದಲೇ ತಿಳಿದಿದೆಯೇ ಅಥವಾ ಅವು ನಮ್ಮಂತೆ ನೆಟ್ನಲ್ಲಿ ಹುಡುಕಿ ನಮಗೆ ಹೇಳುತ್ತವೆಯೋ? ಬನ್ನಿ, ಇವು ಹೇಗೆ ಕೆಲಸ ಮಾಡುತ್ತವೆ ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ಜನರೇಟಿವ್ AI ಪ್ರಶ್ನೆಗಳನ್ನು ಹೇಗೆ ಅರ್ಥಮಾಡಿಕೊಳ್ಳುತ್ತದೆ? ನಾವು AI ಅನ್ನು ಭಾರತದ ರಾಜಧಾನಿ ಯಾವುದು ಎಂದು ಕೇಳಿದಾಗ ಇದು AIಗೆ ಇನ್ಪುಟ್ ಆಗಿರುತ್ತದೆ. ಇದನ್ನು ಪ್ರಾಂಪ್ಟ್ ಎಂದು ಕರೆಯುತ್ತಾರೆ. ನಂತರ AI Bharat ಮತ್ತು ರಾಜಧಾನಿ ಅಂತಹ ಮುಖ್ಯ ಶಬ್ದಗಳನ್ನು ಅಂದರೆ ಕೀವರ್ಡ್ಗಳನ್ನು ತೆಗೆದುಕೊಂಡು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆ. AIಗೆ ಕಲಿಸಲು ಪುಸ್ತಕಗಳು, ವೆಬ್ಸೈಟ್ಗಳು, ಲೇಖನಗಳು ಮತ್ತು ನಾವು ಅದರೊಂದಿಗೆ ನಡೆಸಿದ ಸಂಭಾಷಣೆಗಳಂತಹ ಡೇಟಾವನ್ನು ನೀಡಲಾಗುತ್ತದೆ. ಇದನ್ನು ಟ್ರೈನಿಂಗ್ ಡೇಟಾ, ತರಬೇತಿ ದತ್ತಾಂಶ ಎಂದು ಕರೆಯಲಾಗುತ್ತದೆ. AI ಇವುಗಳಿಂದ ನಮೂನೆಗಳು ಮತ್ತು ಭಾಷೆಯನ್ನು ಅರ್ಥಮಾಡಿಕೊಳ್ಳಲು ಕಲಿಯುತ್ತದೆ. ಇದರಿಂದಾಗಿ ಅದು ನಮ್ಮ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ನೀಡುತ್ತದೆ. ಕೆಲವು ಸಂದರ್ಭಗಳಲ್ಲಿ, ಉದಾಹರಣೆಗೆ ಹವಾಮಾನ ಅಥವಾ ಇತ್ತೀಚಿನ ಸುದ್ದಿಗಳ ಬಗ್ಗೆ, ಇದು ಇಂಟರ್ನೆಟ್ಟಿಂದ ಮಾಹಿತಿಯನ್ನು ಪಡೆಯುತ್ತದೆ. ನಂತರ ಇದು ಇದೇ ಮಾದರಿಯ ಪ್ರಶ್ನೆಗಳನ್ನು ಹುಡುಕಿ ಸಂಭವನೀಯ ಉತ್ತರಗಳನ್ನು ನೀಡುತ್ತದೆ. ಉದಾಹರಣೆಗೆ, ನವದೆಹಲಿ ಭಾರತದ ರಾಜಧಾನಿ. ಇದನ್ನು ಔಟ್ಪುಟ್ ಎಂದು ಕರೆಯುತ್ತಾರೆ. ಪ್ರಾಂಪ್ಟ್ ಎಷ್ಟು ಸ್ಪಷ್ಟವಾಗಿರುವುದೋ ಉತ್ತರವೂ ಅಷ್ಟೇ ನಿಖರವಾಗಿರುತ್ತದೆ. ಬನ್ನಿ, ಕೆಲವು ಕೆಟ್ಟ ಮತ್ತು ಒಳ್ಳೆಯ ಪ್ರಾಂಪ್ಟ್ಗಳ ಉದಾಹರಣೆಗಳೊಂದಿಗೆ ಇದನ್ನು ಅರ್ಥಮಾಡಿಕೊಳ್ಳೋಣ. ನೀವು ಒಂದು ಪ್ರಾಂಪ್ಟ್ ಬರೆದಿದ್ದೀರಿ ಎಂದುಕೊಳ್ಳೋಣ. ನನಗೆ ಪ್ರಾಜೆಕ್ಟ್ಗೆ ಸಹಾಯ ಬೇಕು. ಇದು ನಿಮಗೆ ಯಾವ ಪ್ರಾಜೆಕ್ಟ್ಗೆ ಮತ್ತು ಪ್ರಾಜೆಕ್ಟ್ನ ಯಾವ ಭಾಗದಲ್ಲಿ ಸಹಾಯ ಬೇಕು ಎಂಬುದನ್ನು ಸ್ಪಷ್ಟಪಡಿಸುತ್ತಿಲ್ಲ. ಆದ್ದರಿಂದ ಇದು ಕೆಟ್ಟ ಪ್ರಾಂಪ್ಟ್ ಆಗಿದೆ. ಈಗ ಪ್ರಾಂಪ್ಟ್ ಅನ್ನು ಸುಧಾರಿಸೋಣ. ನೀವು AIಗೆ ಸೂಚನೆಗಳನ್ನು ನೀಡುವಾಗ ಸಂದರ್ಭವನ್ನು ಸಹ ಒದಗಿಸಿದಾಗ ಅದು ಒಂದು ಉತ್ತಮ ಔಟ್ಪುಟ್ ಅಂದರೆ ಉತ್ತರ ನೀಡುತ್ತದೆ. ಈಗ ಪ್ರಾಂಪ್ಟ್ ಅನ್ನು ಸುಧಾರಿಸೋಣ. ಇನ್ನೂ ಕೆಲವು ಕೆಟ್ಟ ಮತ್ತು ಒಳ್ಳೆಯ ಪ್ರಾಂಪ್ಟ್ಗಳ ಉದಾಹರಣೆಗಳನ್ನು ನೋಡೋಣ ಬನ್ನಿ. ಈ ಟೇಬಲ್ ನಿಮಗೆ ಒಂದು ಒಳ್ಳೆಯ ಮತ್ತು ಕೆಟ್ಟ ಪ್ರಾಂಪ್ಟ್ಗಳು ಔಟ್ಪುಟ್ನ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ ಎಂಬುದನ್ನು ತೋರಿಸುತ್ತದೆ. ನನ್ನ ರೆಸ್ಯೂಮ್ ತಯಾರಿಸು ಎಂಬುದು ಬಹಳ ಸಾಮಾನ್ಯವಾಗಿದೆ. ಆದರೆ ನೀವು ನಿಮ್ಮ ವೃತ್ತಿ ಮತ್ತು ನಿಮ್ಮ ಅಗತ್ಯಗಳನ್ನು ಸೇರಿಸಿದಾಗ AI ನಿಖರವಾದ ಸ್ವರೂಪವನ್ನು ಸೂಚಿಸುತ್ತದೆ. ಮತ್ತು ನೀವು ಯಾವುದನ್ನಾದರೂ ಸೃಷ್ಟಿಸಲು ಅಥವಾ ಮಾಡಲು ಬಯಸಿದಾಗ, ಉದಾಹರಣೆಗೆ ಒಂದು ಮನೆಯ ಚಿತ್ರ, ನೀವು ಎಷ್ಟು ಹೆಚ್ಚಿನ ವಿವರಗಳನ್ನು ಒದಗಿಸುವಿರೋ, ಫಲಿತಾಂಶವು ನೀವು ಊಹಿಸಿದ್ದಕ್ಕೆ ಅಷ್ಟು ಹತ್ತಿರವಾಗಿರುತ್ತದೆ. ಪ್ರತಿ ಉತ್ತಮ ಪ್ರಾಂಪ್ಟ್ ಒಂದು ಸಾಮಾನ್ಯವಾದ ಅಂಶವನ್ನು ಹೊಂದಿರುತ್ತದೆ. ಇನ್ಪುಟ್ನ ಸ್ಪಷ್ಟತೆ, ಸಂಪೂರ್ಣ ಮತ್ತು ಸಂದರ್ಭ ಸಹಿತವಾಗಿರುತ್ತದೆ. ಎಐಗೆ ಪ್ರಾಂಪ್ಟ್ ನೀಡುವ ಸರಿಯಾದ ಮಾರ್ಗ ಯಾವುದು? ಮೊದಲು ನೀವು ತಿಳಿಯಬೇಕಾದುದು ನಿರ್ಧರಿಸಿ. ನಂತರ ಪ್ರಾಂಪ್ಟ್ಗಳನ್ನು ಸ್ಪಷ್ಟ ಮತ್ತು ಸಂದರ್ಭಕ್ಕೆ ತಕ್ಕಂತೆ ರಚಿಸಿ. ಉತ್ತರಗಳು ಅಸ್ಪಷ್ಟವಾಗಿದ್ದರೆ ಅಥವಾ ವಿವರಗಳು ತಪ್ಪಿಹೋದರೆ ಪುನಃ ಕೇಳಿ. ಮತ್ತೆ ಪ್ರಶ್ನೆಯನ್ನು ಪುನರಾವರ್ತಿಸುವ ಅಗತ್ಯವಿಲ್ಲ. ನೆನಪಿಡಿ, ಜನರೇಟಿವ್ ಎಐನ ರಚನೆಯೇ ಹೀಗಿದೆ. ಒಂದು ವೇಳೆ ನೀವು ಅದೇ ಪ್ರಾಂಪ್ಟ್ ಅನ್ನು ಪದೇ ಪದೇ ನೀಡಿದರೆ ಪ್ರತಿ ಬಾರಿಯೂ ಪ್ರತಿಕ್ರಿಯೆಯು ಸ್ವಲ್ಪ ಭಿನ್ನವಾಗಿರುತ್ತದೆ. ಎಐ ಹೇಳಿದ್ದನ್ನೆಲ್ಲ ಕಣ್ಣುಮುಚ್ಚಿ ನಂಬಬೇಡಿ. ಅದು ನೀಡಿದ ಎಲ್ಲ ಮಾಹಿತಿಯನ್ನು ಪರಿಶೀಲಿಸಿ ಖಚಿತಪಡಿಸಿಕೊಳ್ಳಿ. ಎಐ ಹೇಗೆ ಕೆಲಸ ಮಾಡುತ್ತದೆ ಮತ್ತು ಸರಿಯಾದ ಮತ್ತು ನಿಖರವಾದ ಉತ್ತರವನ್ನು ಪಡೆಯಲು ಸ್ಪಷ್ಟವಾದ, ಚಿಂತನಶೀಲವಾಗಿ ಬರೆಯಲಾದ ಪ್ರಾಂಪ್ಟ್ ಎಷ್ಟು ಮುಖ್ಯ ಎಂದು ನಾವು ನೋಡಿದ್ದೇವೆ. ಈ ಕೌಶಲ್ಯವನ್ನು ಕಾರ್ಯರೂಪಕ್ಕೆ ತರುವುದು ಈಗ ನಿಮ್ಮ ಸರದಿ. ನೀವು ಜ್ಯೂಟ್ ಚೀಲಗಳ ಒಂದು ಸಣ್ಣ ವ್ಯವಹಾರವನ್ನು ಪ್ರಾರಂಭಿಸಿದ್ದೀರಿ ಎಂದು ಊಹಿಸಿಕೊಳ್ಳಿ. ನಿಮ್ಮ ಉತ್ಪನ್ನಕ್ಕಾಗಿ ನೀವು ಒಂದು ಪ್ರಚಾರ ಪತ್ರ ಅಂದರೆ ಪಾಂಪ್ಲೆಟ್ ಸಿದ್ಧಪಡಿಸಬೇಕು. ಹಾಗಾದರೆ ನೀವು ಎಐಗೆ ಯಾವ ಪ್ರಾಂಪ್ಟ್ಗಳನ್ನು ನೀಡುತ್ತೀರಿ? ನೆನಪಿಡಿ, ಎಷ್ಟು ಪ್ರಾಂಪ್ಟ್ ಉತ್ತಮವಾಗಿರುತ್ತದೋ ಅಷ್ಟೇ ಉತ್ತಮ ಉತ್ತರ ದೊರೆಯುತ್ತದೆ.